ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು S S C G D application ಹಾಕಿದ್ರಿ, ಸೊ ಎಕ್ಸಾಮ್ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಮತ್ತು ತುಂಬ ಜನ ಬಂದ್ಬಿಟ್ಟು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, S S C G D ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೇಕೆನ್ಸಿ ಬಂದ್ಬಿಟ್ಟು ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತು ವೇಕೆನ್ಸಿಗಳು ಕಾಲ್ಫಾರ್ಮ್ ಆಗಿದ್ದಾವೆ ಸ್ನೇಹಿತರೆ. ಓಕೆ, ಇದಕ್ಕೆಲ್ಲ ತುಂಬಾ ಒಬ್ಬರು ತುಂಬ ಜನ ಬಂದ್ಬಿಟ್ಟು ಚೆನ್ನಾಗಿ ಎಕ್ಸಾಮ್ ಕೂಡ ಅಟೆಂಡ್ ಮಾಡಿದ್ದಾರೆ. ಇವಾಗ ಬಂದ್ಬಿಟ್ಟು ಬ್ರದರ್, ಈ ಒಂದು ಫಿಸಿಕಲ್ ಲಿಸ್ಟ್ ಯಾವಾಗ ಬರುತ್ತೆ, ಫೈನಲ್ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ ಅಂತೇಳಿ ತುಂಬ ಜನ ವೇಟ್ ಮಾಡ್ತಾ ಇದ್ರಿ. ಸೊ ಆಲ್ಮೋಸ್ಟ್ ಇಲ್ಲಿ ನೋಡ್ಬೋದು, ಇಷ್ಟು ಅಂದರೆ ಮೇ ಫಸ್ಟ್ ವೀಕಲ್ಲಿ ಈ ಒಂದು ರಿಸಲ್ಟ್ ಕೂಡ ಬರಬೇಕಾಗಿತ್ತು. ಸೊ ಬರ್ತಾ ಇಲ್ಲ ಸ್ನೇಹಿತರೆ. ಯಾಕೆ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ, ಇವಾಗ ಏನೊಂದು ರೀಸೆಂಟಾಗಿ ಇಂಡಿಯಾ ಪಾಕಿಸ್ತಾನ ವಾರ್ ಕೂಡ ಆಯಿತು. ಸೊ ಅದರ ಸಲುವಾಗಿ ಸ್ವಲ್ಪ ಡಿಲೇ ಆಯಿತು. ಸೊ ಆದ್ದರಿಂದ ಇವಾಗ ಎಸ್ ಎಸ್ ಸಿ ಏನೊಂದು ಡಿಪಾರ್ಟ್ಮೆಂಟ್ ಇದೆ, ಸೊ ಇವಾಗ ಒಂದು ಅವರು ಕೂಡ ಒಂದು ಶೆಡ್ಯೂಲ್ನ ಹಾಕ್ತಿರ್ತಾರೆ. ಅಂದರೆ ಯಾವ ಟೈಮ್ಗೆ ಒಂದು ರಿಸಲ್ಟ್ನ ಡಿಕ್ಲೇರ್ ಮಾಡಬೇಕು, ಯಾವಾಗ ಒಂದು ಕಟ್ ಆಫ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಹೇಳಿ ಒಂದು ಶೆಡ್ಯೂಲ್ನ ರೆಡಿ ಮಾಡ್ತಾ ಇರ್ತಾರೆ. ಆದಷ್ಟು ಇಲ್ಲಿ ನೋಡ್ಬೋದು, ಗೂಗಲಲ್ಲಿ ನೀವು ಕೂಡ ಸರ್ಚ್ ಮಾಡ್ಬೋದು ಸ್ನೇಹಿತರೆ. S S C G D expected result date two thousand twenty five ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಏನೊಂದು the Staff Selection Commission will soon release the G D constable result two thousand twenty five on S S C G D G O V dot in ಅಂತ ಹೇಳಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. The exam was held on held in February two thousand twenty five. ಅಂದರೆ ಫೆಬ್ರವರಿಯಲ್ಲಿ ಏನೊಂದು ಎಕ್ಸಾಮ್ ಕಂಡಕ್ಟ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಬಂದ್ಬಿಟ್ಟು ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತು ವೇಕೆನ್ಸಿಗಳ ಕಾಲ್ಫಾರ್ಮ್ ಮಾಡಿದರು ಸ್ನೇಹಿತರೆ. Okay, the result is expected by May two thousand twenty five. It will be in P D F format will with roll number and cut off marks ಅಂತ ಏನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಎಕ್ಸ್ಪೆಕ್ಟೆಡ್ ಯಾವಾಗ ಬರ್ಬೋದು ಅಂತಂದರೆ ಮೇ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತೇಳಿ ವೆಬ್ಸೈಟಲ್ಲಿ ಇಲ್ಲಿ ಒಂದು ಗೂಗಲಲ್ಲಿ ಕೂಡ ತೋರಿಸ್ತಾ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಆದಷ್ಟು ಇನ್ನೊಂದು ನನ್ನ ಪ್ರಕಾರ ಒಂದು ಮೂರರಿಂದ ನಾಲ್ಕು ದಿನದಲ್ಲಿ ಒಳಗಡೆನೇ ಒಂದು S S C G D ಒಂದು ಏನೊಂದು ಫಿಸಿಕಲ್ ಮೆರಿಟ್ ಲಿಸ್ಟ್ ಇದೆ, ಆದಷ್ಟು ಅನೌನ್ಸ್ಮೆಂಟ್ ಆಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಜಾಸ್ತಿ ಟೈಮ್ ಕೊಡಲ್ಲ. ಲಿಸ್ಟ್ ಅನೌನ್ಸ್ಮೆಂಟ್ ಆಗಿದ ತಕ್ಷಣ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಸರಿ ಒಂದು ಫಿಸಿಕಲ್ ಲಿಸ್ಟ್ಗೆ ಹೆಸರು ಕೂಡಬಹುದು ಮತ್ತು ಸ್ಕೋರ್ ಯಾರೆಲ್ಲ ಒಂದು ಚೆನ್ನಾಗಿ ಮಾಡಿದ್ದೀರಾ, ಸೊ ಆದಷ್ಟು ಇವಾಗಲಿಂದನೇ ಒಂದು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಸೊ ಜಾಸ್ತಿ ಟೈಮ್ ಕೊಡಲ್ಲ, ಸಡನ್ನಾಗಿ ಒಂದು ಎಂಟರಿಂದ ಹತ್ತು ದಿನದಲ್ಲಿ ಒಂದು ನಿಮಗೆ ಯಾವಾಗ ಫಿಸಿಕಲ್ ನಡೆಯುತ್ತೆ ಅಂತೇಳಿ ಶೆಡ್ಯೂಲ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಫಿಸಿಕಲ್ ಡೇಟ್ನ ಫಿಕ್ಸ್ ಮಾಡ್ತಾರೆ. ಸೊ ಆದ್ದರಿಂದ ಇವಾಗಲಿಂದನೇ ಒಂದು ರನ್ನಿಂಗ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ ಫಿಸಿಕಲ್. ಹಾಗೇನಾದರೂ ರಿಸಲ್ಟ್ ಡೇಟ್ ಏನಾದರೂ ಫಿಕ್ಸ್ ಆದರೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ.